ಸಭೆಗೆ ಆಗಮಿಸಿದಂತಹ ನಮ್ಮ
ಸ್ವಲ್ಪ ಜೋರಾಗಿ ಜೋರಾಗಿ ಮಾತಾಡಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಈ ಸಭೆಗೆ ಆಗಮಿಸಿದಂತಹ ನಮ್ಮ ಸದಸ್ಯರುಗಳಿಗೆ ಹಾಗೂ ಪಾತ್ರಿಕೆ ಮಿತ್ರರಿಗೆ ಸ್ವಾಗತಿಸ್ತಾ, ಮೊದಲನೇದಾಗಿ ನಾವು ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘದ ಪರವಾಗಿ ಇವತ್ತು ಸಭೆಯನ್ನ ಮಾಡ್ತಾ ಇದ್ದೀವಿ. ದಿನಾಂಕ 8/6/2025 ಭಾನುವಾರರಂದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಘಟಕವನ್ನು ರಚನೆ ಮಾಡಿಸಲಾಯಿತು. ಮಾನ್ಯ ಶ್ರೀ ಸುಧಾಕರ್ ಸರ್ ರಾಜ್ಯಾಧ್ಯಕ್ಷರಾದ ಮತ್ತು ಮುನಿರಾಜು ಆಪ್ತ ಸಲಹಾಗಾರರು ಹಾಗೂ ಕಾನೂನು ಸಲಹೆಗಾರರು, ರಾಜ್ಯ ಉಪಾಧ್ಯಕ್ಷರು ಎನ್ ಗಂಗಾಧರ್ ಅವರು ಮತ್ತು ರಾಜ್ಯ ವಕ್ತಾರರಾದಂತಹ ಸುನಿಲ್ ಕೇಸಿರವರ ಸಮ್ಮುಖದಲ್ಲಿ ರಾಜ್ಯ ಪದಾಧಿಕಾರಿಗಳ ಒಂದು ಘಟಕದ ಅಡಿಯಲ್ಲಿ ನಮ್ಮ ಜಿಲ್ಲಾ ಘಟಕವನ್ನು ರಚನೆ ಮಾಡಲಾಯಿತು. ಅದರಲ್ಲಿ ನಮ್ಮನ್ನ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿರುತ್ತಾರೆ.
ಹೆಸರು ಹೇಳಿ ನಿಮ್ದು.
ನನ್ನ ಹೆಸರು ರಾಜೇಶ್ ವೈವಿ ಅಂತ. ಜಿಲ್ಲಾಧ್ಯಕ್ಷರನ್ನಾಗಿ ನನ್ನನ್ನ ಜಿಲ್ಲೆಯಿಂದ ಆಯ್ಕೆ ಮಾಡಿರ್ತಾರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ.
ಚಿಕ್ಕಬಳ್ಳಾಪುರ.
ಅದೇ ರೀತಿ
ಏನು ಸಂಘದ ಉದ್ದೇಶ ಏನಿದೆ?
ಸರ್, ಈ ಸಂಘದ ಉದ್ದೇಶ ಎಲ್ಲ ಇಲಾಖೆ ಸರ್ಕಾರಿ ಕಚೇರಿಗಳಲ್ಲಿ ಹೊರಗುತ್ತಿಗೆ ನೌಕರರು ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಸೊ ಇವಾಗ ಏನಾಗಿದೆ ಅಂತಂದ್ರೆ, ಈಗ ಹೊರಗುತ್ತಿಗೆ ನೌಕರರಿಗೆ ಸುಮಾರು ಲೋಪದೋಷಗಳು, ಅವರಲ್ಲಿ ಕುಂದುಕೊರತೆಗಳು ಜಾಸ್ತಿ ಇದ್ದಾವೆ. ಅದನ್ನ ವ್ಯಕ್ತಪಡಿಸಲು ಅಥವಾ ಯಾರಿಗೆ ಹೇಳಬೇಕು, ಏನು ಮಾಡಬೇಕು ಅನ್ನೋ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈಗ ನಮ್ಮ ಹೊರಗುತ್ತಿಗೆ ನೌಕರರು ಇದ್ದಾರೆ. ಅವರಿಗೆ ಏನೇನು ಕಷ್ಟ ಆಗ್ಲಿ ಅಥವಾ ಏನೇನು ಲೋಪದೋಷಗಳಿದಾವೋ ಅವರಲ್ಲಿ ಅವ್ರಿಗೆ ಅದನ್ನ ಸರಿಪಡಿಸಲು ನಾವು ಈ ಒಂದು ಸಂಘದಿಂದ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರ್ತೀವಿ ಸರ್.
ಸದಸ್ಯತ್ವ ಮಾಡಿಸ್ತಾ ಇದ್ದೀರಾ?
ಎಸ್ ಸರ್, ಮಾಡಿಸ್ತಾ ಇದ್ದೀವಿ. ಸದಸ್ಯತ್ವವನ್ನು ಎಲ್ಲಾ ಇಲಾಖೆ ಹೊರಗುತ್ತಿಗೆ ನೌಕರರು ಕೂಡ ಇದರಲ್ಲಿ ಸದಸ್ಯತ್ವವನ್ನು ಮಾಡಿಸಬಹುದು. 250 ರೂಪಾಯಿ ಸದಸ್ಯತ್ವವನ್ನು ತಗೊಂಡು ಸದಸ್ಯರನ್ನಾಗಿ ನಮ್ಮ ಸರ್ಕಾರ ನಮ್ಮ ಹೊರಗುತ್ತಿಗೆ ನೌಕರರ ಸಂಘದಲ್ಲಿ ಸದಸ್ಯರನ್ನಾಗಿ ಮಾಡಬಹುದು ಸರ್.
ಅಂದಾಜು ಜಿಲ್ಲೆಯಾದ್ಯಂತ ಎಷ್ಟು ಜನ ಇದ್ದಾರೆ ಈ ತರ ಅರೆ ಗುತ್ತಿಗೆ, ಹೊರ ಗುತ್ತಿಗೆದವರು?
ಸರ್, ಈಗ ಜಿಲ್ಲಾ ಮಟ್ಟದಲ್ಲಿ ನಾವು ಒಂದು ಪ್ರವಾಸವನ್ನು ಮಾಡ್ತಾ ಇದೀವಿ ಸರ್. ಈಗ ಪ್ರಥಮವಾಗಿ ನಮ್ಮ ತಾಲೂಕಿನಿಂದ, ಚಿಂತಾಮಣಿ ತಾಲೂಕಿನಿಂದ ಈಗ ಪ್ರಾರಂಭ ಮಾಡಿ ಈಗ ಜಿಲ್ಲೆಯ ಎಲ್ಲ 6 ತಾಲೂಕುಗಳಿಗೂ ಭೇಟಿಯನ್ನ ನೀಡಿ ನಾವು ಏನು ಈ ಒಂದು ಸಭೆಯನ್ನ ಮಾಡ್ತೀವಿ ಸರ್.
ಸಂಘಟನೆಯನ್ನು ಬಲಪಡಿಸೋದಕ್ಕೆ ಯಾವ ರೀತಿಯಲ್ಲಿ ನಿಮ್ಮ ಮುಂದಿನ ಹೆಜ್ಜೆ ಗುರುತು?
ಸರ್, ಈಗ ಏನೇನು ಕಾನೂನಾತ್ಮಕ ನಾವು ಒಂದು ಹೋರಾಟವನ್ನು ಮಾಡ್ತೀವಿ ಸರ್. ಯಾವುದೇ ರೀತಿಯಲ್ಲಿ ಅಧಿಕಾರಿಗಳ ವಿರುದ್ಧವಾಗಲಿ ಅಥವಾ ಸರ್ಕಾರದ ವಿರುದ್ಧವಾಗಿ ನಾವು ಇದರ ಏನು ಅವರನ್ನ ದೂಷಿಸುವುದಿಲ್ಲ ಸರ್. ಅವರ ವಿರುದ್ಧವಾಗಿ ನಾವು ಯಾವುದೇ ರೀತಿಯಲ್ಲಿ ಕ್ರಮ ಏನೋ ಒಂದಾಗ್ಲಿ ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಏನಿದ್ರು ಕಾನೂನಾತ್ಮಕವಾಗಿ ಏನೇನು ನ್ಯಾಯ ಸಿಗ್ಬೇಕೋ ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ, ಆ ನ್ಯಾಯದ ಪರವಾಗಿ ನಾವು ನಿಲ್ತೇವೆ ಸರ್.
ಈಗ ಏನು ಅತಿ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆಗಳೇನಿದೆ ಹೊರಗುತ್ತಿಗೆದಾರ?
ಸರ್, ಈಗ ಸುಮಾರು ಜನ ಹೊರಗುತ್ತಿಗೆ ನೌಕರರಿಗೆ ESI, PF ಸರಿಯಾಗಿ ವೇತನವನ್ನು ತಿಂಗಳಿಗೆ ಅಥವಾ ಅವರು 2 ತಿಂಗಳಿಗೆ ಒಂದ್ಸಾರಿ, 3 ತಿಂಗಳಿಗೆ ಒಂದ್ಸಾರಿ, 4 ತಿಂಗಳಿಗೆ ಒಂದ್ಸಾರಿ ಈಗ ವೇತನವನ್ನ ಸರಿಯಾದ ಸಮಯಕ್ಕೆ ಕೊಡ್ತಾ ಇಲ್ಲ. ಇದ್ರ ಇನ್ನ ಹಲವಾರು ಸಮಸ್ಯೆಗಳಿದೆ ಸರ್. ಪ್ರಸೂತಿ ಹೆಣ್ಣು ಮಕ್ಕಳಿಗೆ ಪ್ರಸೂತಿ ರಜೆ ಕೂಡ ಕೊಡ್ತಾ ಇಲ್ಲ ಕೆಲವೊಂದು ಇಲಾಖೆಗಳಲ್ಲಿ. ಸೊ ಇದರಿಂದ ನಾವೇನಂತಂದ್ರೆ ಈ ಎಲ್ಲ ಏನು ದೋಷಗಳಿದಾವೋ ಅಥವಾ ಕಾರಣಗಳಿದಾವೋ ಇವನ್ನೆಲ್ಲನೂ ನಾವು ಸರಿಪಡಿಸ್ಲಿಕ್ಕೆ ನಮ್ಮ ಏನು ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘ ಇದೆಯೋ ಅದು ಮುಂದೆ ಬಂದು ಅದನ್ನೆಲ್ಲಾನು ಸರಿಪಡಿಸೋ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತೆ ಸರ್.